Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ಆರನೇ ತರಗತಿ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿರ್ತಕ್ಕಂಥ part two text book, it means second ಸೆಮ್ಮಲ್ಲಿರ್ತಕ್ಕಂಥ ಐದನೇ prose a chat with grasshopper, six fifth poem ಬಂದುಬಿಟ್ಟು the fly, ಇವೆರಡನ್ನ ಸೇರಿ ಪ್ಲಸ್ ಮರುಸಿಂಚನದಲ್ಲಿನೂ ಕೂಡ ಏನು ಮಾಡಿದ್ದೀನಿ ಆ್ಯಡ್ ಮಾಡಿಕೊಂಡು ಇಪ್ಪತ್ತು ಮಾರ್ಕ್ಸಿಂದು ಎಲ್ ಬಿ ಎ ಕ್ವಶನ್ ಪೇಪರ್ನ ಪ್ರಿಪೇರ್ ಮಾಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಸಿಕ್ಸ್ದಲ್ಲಿ ಎಲ್ಲ ವಿಷಯಗಳಲ್ಲಿ ಕೂಡ ಮರುಸಿಂಚನದ ಎಲ್ ಬಿ ಎಗಳು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿದ್ದಾವೆ. So six class L B A all subject question paper ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಆ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ, ಅದನ್ನು ನೋಡಿ. ಆಮೇಲೆ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಓಕೆ, ಸೈನ್ಸ್ ಮತ್ತು S S, it means mathematics ಒಂದು ಬಿಟ್ಟು ಸೊ ನಮ್ಮ ಕಡೆ ಕ್ವಶನ್ ಪೇಪರ್ ಸಿಗ್ತಾವೆ ಎಲ್ ಬಿ ಎದು. ಸೊ ಯಾರಿಗೆ ಬೇಕನ್ನೋರು ಈ ನಂಬರ್ಗೆ double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನು ಪರ್ಚೇಸ್ ಮಾಡ್ಬೋದು. ಫ್ರೀಯಾಗಿ ಪಿ ಡಿ ಎಫ್ ಕೊಡೋದಿಲ್ಲ, ಅವುಗಳನ್ನು ನಾವು ಫ್ರೀಯಾಗಿ ಅವಾಯ್ಡ್ ಮಾಡಿದ್ದೀವಿ, just only for the paid copies. So question paper ಹೇಗಿದೆ ನೋಡಿ. ಸೊ ಫಸ್ಟ್ ಕ್ವಶನ್ ಪೇಪರ್ ಡಿಸೈನಲ್ಲಿ ವೇಟೇಜ್ ಟು the objectives ಕೊಟ್ಟಿದ್ದು, ನಾಲೆಜ್ ತರ್ಟಿ ಪರ್ಸೆಂಟೇಜ್ ಇದೆ, comprehension thirty percentage, application twenty percentage, expression and ಕ್ರಿಯೇಟಿವಿಟಿಗೆ twenty percentage. ಇನ್ನು ಡಿಫಿಕಲ್ಟಿ ಲೆವೆಲನ್ನು ನೋಡೋದಾದರೆ easy thirty percentage, average fifty percentage, difficult twenty percentage, overall hundred percentage. ಇನ್ನು ಯೂನಿಟ್ ವೈಸ್ ಮಾರ್ಕ್ ಡಿಸ್ಟ್ರಿಬ್ಯೂಷನನ್ನು ಮಾಡಿದ್ದೀವಿ. ಫಸ್ಟ್ ಫಿಫ್ತ್ದು ಅ ಚಾರ್ಟ್ ವಿತ್ ಅ ಗ್ರಾಸ್ ಶಾಪರ್ಗೆ one mark three, two mark two, three mark one, total six question ten mark. ಇನ್ನು ಫಿಫ್ತ್ ಪೋಯಮ್ ಇದೆ the ಫ್ಲೈದು, ಒನ್ ಮಾರ್ಕ್ದು ತ್ರೀ, ಟೂ ಮಾರ್ಕ್ದು ಒಂದು, totally four questions five mark. ಆಮೇಲೆ ಮರುಸಿಂಚನದು ಫೈವ್ ಒನ್ ಮಾರ್ಕ್ ಕ್ವಶನ್ಸ್ ಹಾಕಿದ್ದೀನಿ. So overall five questions five mark, one mark eleven, two mark three, three mark one, so total fifteen question twenty mark ಇರೋದು. ಇದು ಕ್ವಶನ್ ಪೇಪರ್ ಇತ್ತು. ಸೊ ನಾನು ಡೈರೆಕ್ಟಾಗಿ ನಿಮ್ಗೆ ಏನು ಮಾಡ್ತೀನಿ, ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. Yes, lesson based assessment L B A twenty twenty five twenty six, a chat with a grasshopper the fly. Key answer class six, subject second language English, mark twenty, time forty minutes, part one text. Yes, first ಮೇನ್ಸಲ್ಲಿ over all four ಏನು ಮಾಡಿದ್ದೀವಿ, ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ಕೊಟ್ಟಿದ್ದೀವಿ. ಇಲ್ಲಿ ಏನು ಮಾಡಿದ್ದಾರೆ, ಎರಡು ಪ್ರೋಸಿಂದ ಎರಡು ಪೊಯೆಟ್ರಿದಿಂದ ತಗೊಂಡಿದ್ದಾರೆ. ಫಸ್ಟ್ ಕ್ವಶನ್ ಇತ್ತು, which season is the grasshopper often associated with ಅಂತ ಇತ್ತು. A winter, B spring, C summer, D autumn. So the answer is option C, summer is the right one. Second one, dash helps grasshopper to keep to pick up mention ಅಂತ ಇತ್ತು. So the A wings, B antenna, C ears, D eyes. So the option B antenna is the right one. Third one, ಅದು ಪೊಯೆಟ್ರಿ ಫ್ಲೈದಿಂದ ತಗೊಂಡಿದ್ದೀವಿ. It's a flying round the ಅಂತ ಕೇಳಿದರು. ಸೊ ಲ್ಯಾಂಡ್ ಶೇಪ್ ಅಂತ ಬರ್ತದೆ, ಲ್ಯಾಂಡ್ ಶೇಡ್ ಅಂತ ಬರ್ತದೆ. Option B is the right one. ಫೋರ್ತದಲ್ಲಿ buzzed of means ಅಂತ ಕೇಳಿತ್ತು. ಸೊ ಬಜ್ಡ್ ಆಫ್ ಮೀನ್ಸ್ ಅಂತಂದ್ರೆ ಏನಪ್ಪ ಅಂತಂದರೆ ಗೋನ್ ಅವೇ ಅಂತಕ್ಕಂಥದ್ದು ರೈಟ್ ಆನ್ಸರ್ ಬರ್ತದೆ.
ಇನ್ನು ಸೆಕೆಂಡ್ ಮೇನ್ಸಲ್ಲಿ ಏನು ಮಾಡಿದ್ದೀವಿ? ಒನ್ ಮಾರ್ಕರ್ ಕ್ವಶನ್ಸ್ ಎರಡಿದ್ದಾವೆ, ಅವುಗಳನ್ನು ವರ್ಡು ಅಥವಾ ಸೆಂಟೆನ್ಸಲ್ಲಿ ಬರೀಬೇಕಿತ್ತು. Fifth one, where does the conversation with the grasshopper take a place ಅಂತ ಕೇಳಿದ್ರು. In the park is the right answer. Sixth one, who is the writer of this poem ಕೇಳಿದರೆ ಟಾನಿ ಬ್ರೋಡ್ಮನ್. ಇದು the fly ಅಂತಕ್ಕಂಥ ಪದ್ಯ. ಟೂ ಮಾರ್ಕ್ದು ಟೂ ಕ್ವಶನ್ಸ್ ಇದ್ದಾವೆ. ಇಲ್ಲಿಂದನೂ ಒಂದು ಪ್ರೋಸ್ದು ಒಂದು ಪೋಯಟ್ರಿದು ತೊಗೊಂಡಿದ್ದೀನಿ. ಸೆವೆಂತಲ್ಲಿ describe how antenna helps Hoppy ಅಂತ ಕೇಳಿತ್ತು. So the answer is the antenna help grasshopper to sense a danger and swiftly escape. Antenna helps to pick up vibrations from the air and the ground ಅಂತಕ್ಕಂಥದ್ದು ಇತ್ತು. ಏಟ್ದಲ್ಲಿ list out two places where the fly lands on the speaker ಅಂತ ಕೇಳಿದ್ರು. Eyes and nose is the right answer. ಮೋ ಫೋರ್ತ್ ಮೇನ್ಸಲ್ಲಿ ಕೋಟ್ the memory ಇದೆ. ಸೊ ಟೋಟಲ್ ಟೂ ಮಾರ್ಕ್ ಇತ್ತು. There is ಅದಿಂದ ಹಿಡಿದು ವಿಂಡೋ ಪೇನ್ವರೆಗೂ ಇದೆ. ಸೊ ಪದ್ಯಭಾಗ ಪೂರ್ಣ ಮಾಡಲಿಕ್ಕಿರ್ತಕ್ಕಂಥ ಪ್ರಶ್ನೆ ಇತ್ತು. There is a fly inside my bedroom, it's a driving my in insane, it's a buzzing around my wardrobe, it's a on the window pane ಅಂತಕ್ಕಂಥ ಬರೆದ್ರೆ ಸಾಕು. ಲಾಸ್ಟ್ ತ್ರೀ ಮಾರ್ಕ್ ಕ್ವಶನಲ್ಲಿ ಒಂದು ಆರ್ ಸಿ ಕೊಟ್ಟಿದ್ದೀವಿ. ಸೊ ಫಿಫ್ತ್ ಪ್ರೋಸ್ದಿಂದ ಇತ್ತು. I am your friend right ಅಂತ ಇತ್ತು. Who is the speaker? Grasshopper. To whom the word friend is referred in this lesson ಕೇಳಿದ್ರು. ಟು ರಮ್ಯಾ. ಸಿದಲ್ಲಿ why did the speaker say so ಅಂತ ಇತ್ತು. Because she asked Hoppy that are you trying escape from us ಅಂತಕ್ಕಂಥ ಬರೆದ್ರೆ ಸಾಕು. ಇಷ್ಟು ಟೆಕ್ಸ್ಟಲ್ಲಿರ್ತಕ್ಕಂಥ ಫಿಫ್ಟೀನ್ ಮಾರ್ಕ್ ಇತ್ತು. ಇನ್ನು ಪಾರ್ಟ್ ಟೂದಲ್ಲಿ ಮರುಸಿಂಚನ ಇದೆ. ಸೊ ಮರುಸಿಂಚನದಲ್ಲಿ ಏನು ಮಾಡಿ ಅಂದರೆ look at the picture below and answer the following questions. So picture ಇತ್ತು ಆಲ್ರೆಡಿ, ಇದನ್ನು ಮರುಸಿಂಚನದಲ್ಲಿ ಕ್ವಶನರಿ ಒಳಗೂ ಕೂಡ ಆ್ಯಡ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಂಪಲ್ ಕ್ವಶನ್ ಇತ್ತು. What helps the farmer to dry his crops after harvest ಅಂತ ಕೇಳಿದ್ದಾರೆ. Option C sunlight. Second one, what covers the sky before it rains ಅಂತ ಕೇಳಿದರು. ಆಪ್ಷನ್ ಬಿ ಡಾರ್ಕ್ ಕ್ಲೌಡ್ಸ್ ಅನ್ನೋದು ಬರ್ತದೆ. ಇನ್ನು why is rain important for farmers ಕೇಳಿದರು. So option A it helps crops grow ಅಂತಕ್ಕಂಥದ್ದು ರೈಟ್ ಒನ್ ಬರ್ತದೆ. ಇನ್ನು ಫೋರ್ದಲ್ಲಿ which of the following is a farmer's main source of water for crops in villages ಅಂತ ಕೇಳಿದರು. Option B rain is the right answer. ಇನ್ನು ಲಾಸ್ಟ್ ಇತ್ತು ಮರುಸಿಂಚನದಲ್ಲಿ, when the sky is clear and the sun is shining what kind of weather is it ಅಂತ ಕೇಳಿದರು. ಆಪ್ಷನ್ ಸಿ ಸನ್ನಿ ಅಂತಕ್ಕಂಥದ್ದು ರೈಟ್ ಆನ್ಸರ್ ಬರ್ತದೆ. ಸೊ ಯಾರಿಗೆಲ್ಲ ಪಿ ಡಿ ಎಫ್ಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. Double nine six four zero five zero seven five ನೈನಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಅವುಗಳನ್ನು ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.